ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ದೇಶಭಕ್ತಿಯನ್ನ ಕೇವಲ ಬಿಜೆಪಿಗೆ ಗುತ್ತಿಗೆ ಕೊಟ್ಟ ಹಾಗೆ ಭಾಷಣ ಮಾಡ್ತಾರೆ. ಈ ದೇಶ ಉಳಿಯಬೇಕು ಅಂದ್ರೆ ಪ್ರಧಾನಿ ಮೋದಿ ಆಗ್ಬೇಕು ಅಂತಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾವಾಗ, ಬಿಜೆಪಿ ಹುಟ್ಟಿದ್ದು ಯಾವಾಗ ಎಂದು ಶಾಸಕರು ಆದ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಪ್ರಶ್ನೆ ಮಾಡಿದ್ದಾರೆ. ಮೂಡಲಗಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರ ಪ್ರಚಾರ ಸಭೆಯಲ್ಲಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿ ಮಾತನಾಡಿದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಸಂಘ ಹುಟ್ಟಿದೆ, ಅದು ನಂತರ ಬಿಜೆಪಿ ಆಯಿತು. ಆದರೆ ಅದಕ್ಕಿಂತ ಮೊದಲು ಕಾಂಗ್ರೆಸ್ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದೆ. ಕಲಬುರಗಿಯಲ್ಲಿ ನಡೆದ ಸಮಾವೇಶದಲ್ಲಿ ಖರ್ಗೆ, ಡಿಕೆಶಿ ಮಾತನಾಡುತ್ತಾ ಕುಳಿತಿದ್ರು. ಅವರ ಗಮನ ಸೆಳೆಯಲು ನಾನು ಸ್ವಲ್ಪ ಈ ಕಡೆ ಕೇಳಿ ಅಪಾರ್ಥ ಮಾಡಿಕೊಡ್ಬೇಡಿ ಎಂದಿದ್ದೆ. ಬಿಜೆಪಿಯವರು ಕಟ್ ಅಂಡ್ ಪೇಸ್ಟ್ ಮಾಡೋದ್ರಲ್ಲಿ ಬಹಳ ನಿಸ್ಸೀಮರು. ಅಪಾರ್ಥ ಮಾಡ್ಕೋಬೇಡಿ ಎಂದಿದ್ದನ್ನ ಮಾತ್ರ ಕಟ್ ಮಾಡಿ ಮೋದಿ ಸಾಹೇಬ್ರಿಗೆ ಕಳುಹಿಸಿದ್ದಾರೆ. ಹಾಗಾಗಿ ಈಗ ನಾ ಮಾತನಾಡಿದ ಈ ವಿಡಿಯೋ ಮಾಡಿ ಮೋದಿ ಸಾಹೇಬ್ರಿಗೆ ಕಳುಹಿಸಿ ಎಂದ ಅವರು, ನಿಜವಾದ ದೇಶಭಕ್ತರು ಕಾಂಗ್ರೆಸ್ಸಿಗರು. ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಪಕ್ಷ ಕಾಂಗ್ರೆಸ್. ಸ್ವಾತಂತ್ರ್ಯ ಬಂದಾಗ ದೇಶದಲ್ಲಿ ಬಿಜೆಪಿ ಹುಟ್ಟಿರಲಿಲ್ಲ. ಚಕ್ರವರ್ತಿ ಸೂಲಿಬೆಲೆ ಎಂಬ ಅರೆಬೆಂದ ವ್ಯಕ್ತಿಗಳಿಂದ ಜನರ ಮುಂದೆ ಸುಳ್ಳು ಹೇಳಿಸುವುದೇ ಬಿಜೆಪಿ ಕೆಲಸ ಎಂದರು. ಬಿಜೆಪಿಯಲ್ಲಿ ಹಿಂದೂ ಹಿಂದುಳಿದ ವರ್ಗಗಳ ನಾಯಕನಾಗಿ ಕೆಎಸ್ ಈಶ್ವರಪ್ಪ ಒಬ್ಬರೇ ಇದ್ದದ್ದು. ಈ ಚುನಾವಣೆಯಲ್ಲಿ ಅವರನ್ನು ಕೂಡ ಮುಗಿಸಿಬಿಟ್ರು. ಇದರಿಂದ ಹಿಂದುಳಿದ ವರ್ಗಗಳ ಮೇಲೆ ಬಿಜೆಪಿಯವರಿಗೆ ಅಭಿಮಾನ ಇಲ್ಲ ಅಂತ ತೋರತ್ತೆ. ಇದಕ್ಕೆ ಹಾಲುಮತ ಸಮುದಾಯದವರು ಬಿಜೆಪಿ ವಿರುದ್ಧ ಸೇಡು ತೀರಿಸಿಕೊಳ್ಳಬೇಕು. ನಲವತ್ತು ವರ್ಷಗಳ ಕಾಲ ಪಕ್ಷಕ್ಕಾಗಿ ದುಡಿದರೂ ಈಶ್ವರಪ್ಪಗೆ ಬಿಜೆಪಿ ಅನ್ಯಾಯ ಎಸಗಿದೆ ಅಂತ ಶಾಸಕ ಲಕ್ಷ್ಮಣ್ ಸವದಿ ಟೀಕಿಸಿದ್ರು.
ಮಾತಾಕಿ ಕೈ ಎತ್ತಿ ಹೇಳ್ಬೇಕು. ಇಲ್ಲೊಂದು ವಿಡಿಯೋ ಮಾಡೋ ಚಂದ ಅಂತಂದ್ರು ಅದನ್ನ ಮೋದಿ ಸಾಹೇಬರಿಗೆ ಇಲ್ಲಿಂದ ಮೂಡಲಿಯಿಂದ ಕಳ್ಸೋನು. ನಿಮಗೆ ಒಂದ್ ಹೇಳ್ತೇನೆ, ಕೈ ಎತ್ತಿ ಹೇಳಿಲ್ಲ ಅಂದ್ರೆ ಏನಾಕತ್ತೆ ಅನ್ನೋದು. ಒಂದು ಊರಾಗ ಒಬ್ಬ ತೀರಿ ಹೋಗಿದ್ದ, ನಾಲ್ಕು ಮಂದಿ ಹೊತ್ತಿದ್ರು, ಮುಂದೊಬ್ಬ ಗಡಿಗೆ ಹಿಡ್ಕೊಂಡು ನೀನು ಹೊಂಟಿದ್ದ, ಹಿಂದೆ ಸಾವಿರಾರು ಜನ ಬೆನ್ನ ಹತ್ತಿದ್ರು. ಆ ಮುಂದಿದ್ದವ ಏನಂತಿದ್ದಂದ್ರೆ, ಇವತ್ತು ಹನುಮ ಜಯಂತಿ. ಆ ಮುಂದಿದ್ದವ ಏನಂತಿದ್ದಂದ್ರ, ರಾಮನಾಮ ಹೈ ಅಂದ ಕೂಡಲೇ ಹಿಂದಿದ್ದವರೆಲ್ಲರೂ ಸತ್ಯ ಅಂತಿದ್ರು. ಮುಂದಿನವ್ರು ರಾಮನಾಮ ಎಂದ ಕೂಡಲೇ ಹಿಂದಿನವರೆಲ್ಲರೂ ಸತ್ಯ ಅನ್ನೋ. ಅವಾಗ ಅವ್ರ ಅಪ್ಪನ ಕೂಡ ಒಂದು ಹುಡುಗ ಅವನ ಮಣ್ಣು ಕೊಡಾಕ ಅದು ಬಂದಿತ್ತು. ಸಣ್ಣ ಹುಡುಗಿ ವಿಬೇಶ್ ಕಳಿಸಿಲ್ಲ ಊಟಕ್ಕಿಂತ. ಆ ಹುಡುಗ ಅವ್ರ ತಂದೆಗೆ ಒಂದು ಪ್ರಶ್ನೆ ಮಾಡಿ, ಅಪ್ಪ ಮುಂದಿನವ್ರು ರಾಮನಾಮ ಹೇ ಅಂದ ಕೂಡಲೇ ಹಿಂದಿನವರೆಲ್ಲರೂ ಸತ್ಯ ಅಂತಾರು, ಮ್ಯಾಲ ಮಲ್ಕೊಂಡಾಗ ಯಾಕೆ ಅನ್ವಲ್ಲ ಅಂದ. ಅವ್ರಪ್ಪ ಹೇಳಿದವಾಗ, ತಮ್ಮ ಅವ ಶಿವನ ಪಾದ ಶೇರನ ಅವ್ನು ಅನ್ನಕ್ ಆಗಲ್ಲ ಅಂದ. ಈಗ ನಾ ಬಲೋ ಭಾರತ್ ಮಾತಾಕಿ ಅಂತೀನಿ, ಗೊತ್ತಾತು? ಭಾರತ್ ಮಾತಾಕಿ. ವಿಡಿಯೋ ತೆಗಿರಪ್ಪ ಯಾರು ಒಂದ್ ಸ್ವಲ್ಪ ನೋಡೋಣ. ಭಾರತ್ ಮಾತಾಕಿ.
ಗೊತ್ತಾಗಲ್ಲ. ನಿಜವಾದ ದೇಶಭಕ್ತರು ಕಾಂಗ್ರೆಸ್ ಕಾರ್ಯಕರ್ತರು ಅನ್ನೋದು ಮೋದಿ ಸಾಹೇಬ್ರಿಗೆ ಗೊತ್ತಾಗ್ಬೇಕು. ಇದನ್ನು ನಾನು ಯಾಕೆ ಹೇಳಕತ್ತೇನೆ, ಉಲ್ಲೇಖ ಮಾಡಕತ್ತೇನೆ ಅಂದ್ರೆ ಪರ್ಟಿಕ್ಯುಲರ್.
ಈ ವೇಳೆ ಮುಖಂಡರು ಆದ ಅರವಿಂದ್ ದಳವಾಯಿ, ಅನಿಲ್ ದಳವಾಯಿ, ಬಿಬಿ ಹಂದಿಗುಂದ್, ಎಸ್ಆರ್ ಸೋನವಾಲ್ಕರ್, ಪ್ರಕಾಶ್ ಅರಳಿ, ರಮೇಶ್ ಊಟಗಿ ಸೇರಿ ಮತ್ತಿತರರು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.